ಶ್ರೀ ಗುರುಭ್ಯೋ ನಮಃ. ಶ್ರೀ ಕ್ಷೇತ್ರ ಬೆಲಗೂರಿನಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಯವರ ಹಾಗೂ ಶ್ರೀ ವೀರಪ್ರತಾಪ ಆಂಜನೇಯ ಸ್ವಾಮಿಯವರ ವಾರ್ಷಿಕ ಮಹಾಬ್ರಹ್ಮರಥೋತ್ಸವದ ಕಾರ್ಯಕ್ರಮಗಳು ಪರಮಪೂಜ್ಯ ಅವಧೂತ ಶ್ರೀ ಶ್ರೀ ಬಿಂದುಮಾಧವ ಶರ್ಮಾ ಸದ್ಗುರುಗಳವರ ಸಂಕಲ್ಪದಂತೆ ಶೃಂಗೇರಿ ಉಭಯ ಜಗದ್ಗುರುಗಳವರ ಕೃಪಾಶೀರ್ವಾದದೊಂದಿಗೆ ಈ ವರ್ಷ ನವೆಂಬರ್ ಮೂವತ್ತನೇ ತಾರೀಖಿನಿಂದ ಪ್ರಾರಂಭವಾಗಿ ಡಿಸೆಂಬರ್ ನಾಲ್ಕನೇ ತಾರೀಖಿನವರೆಗೆ ಅತ್ಯಂತ ವಿಜೃಂಭಣೆಯಿಂದ ವೈದಿಕಾಗಮ ರೀತ್ಯ ಎಲ್ಲ ಭಕ್ತರ ಸಹಭಾಗಿತ್ವದಲ್ಲಿ ಅದ್ಧೂರಿಯಾಗಿ ನೆರವೇರಲಿವೆ. ಹಾಗಾಗಿ ತಾವೆಲ್ಲರೂ ಭಗವದ್ಭಕ್ತರು ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಎಂಬುದಾಗಿ ಆಹ್ವಾನವನ್ನು ಈ ಮುಖೇನವೇ ನೀಡಲಾಗ್ತಾ ಇದೆ. ಪ್ರತಿ ವರ್ಷದಂತೆ ಗುರುಗಳ ಸಂಕಲ್ಪದಂತೆ ಯಥಾರೀತ್ಯ ಅನ್ನದಾನ, ಆಂಜನೇಯನ ಉತ್ಸವಾದಿಗಳು, ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದರಲ್ಲೂ ಶ್ರೀಮದ್ ರಾಮಾಯಣದ ನಾಟಕ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳು ಕೂಡ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ವಿಶ್ವಾವಸು ಸಂವತ್ ಸಂವತ್ಸರದಲ್ಲಿ ನಡೆಯಲಿದೆ. ಹಾಗಾಗಿ ಎಲ್ಲರೂ ಭಾಗವಹಿಸಿ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳಿ ಈ ಮುಖೇನ ಎಲ್ಲರಿಗೂ ತಿಳಿಸಲಾಗ್ತಾ ಇದೆ.